ಹಾಂ ಎಲ್ಲ ಗೆಳೆಯರು, welcome to N S R gaming Kannada. ಹೊಸ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನೊಂದು ಬಸ್ ಮಾಡ್ತಾಯಿದ್ದೀನಿ, ಯಾವುದು ಅಂತ ನೀವು ಗೆಸ್ ಮಾಡಿ. ವೀಡಿಯೋ ಸ್ಟಾರ್ಟ್ ಮಾಡೋ ಗಂಟ ಟೈಮ್ ಇರುತ್ತೆ. ಗೆಸ್ ಮಾಡ್ಬಿಟ್ಟು ಕಮೆಂಟ್ ಮಾಡಿದ್ರೆ ಮಾಡಿ ನಿಮ್ಗೆ ಗೊತ್ತಾದರೆ. ಇದು ಜಾಸ್ತಿ ಬೆಂಗಳೂರಲ್ಲೇ ಓಡಾಡೋ ಗಾಡಿ. ಇದು ನಿಮ್ಗೆ ಚಾಲೆಂಜ್, ಯಾರು ಗೆಸ್ ಮಾಡ್ತೀರಂತ. ಈ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ಈ ಬಸ್ ಮೋಡ್ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಿರ್ತೀನಿ. ಇದನ್ನ ಹೇಗೆ ಡೌನ್ಲೋಡ್ ಮಾಡೋದು, ಹೇಗೆ ಇನ್ಸ್ಟಾಲ್ ಮಾಡಿ ಬಸ್ ಗೇಮಲ್ಲಿ ಆ್ಯಡ್ ಮಾಡೋದು ಅಂತಲೂ ಕೊಟ್ಟಿರ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಇನ್ನು ಬೇಗ ಬೇಗ ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಇನ್ನೂ ನಿಮ್ಗೆ ಗೊತ್ತಾಗಲಿಲ್ವಾ, ವೀಡಿಯೋ ಸ್ಟಾರ್ಟ್ ಮಾಡಿದಾಗಲೇ ನೋಡ್ಕೊಳ್ಳಿ. ಗೊತ್ತಾಗಿದ್ದರೆ ಕಮೆಂಟ್ ಹಾಕಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಶೇರ್ ಮಾಡಿ. ಈ ಇಷ್ಟನೇ ಯಾಕೆ ಗುರು ವಿಡಿಯೋ ಹಾಕಿಲ್ಲ ಅಂತೀರಾ? ಟೈಮ್ ಇಲ್ಲ ಗುರು, ವಾರದಲ್ಲಿ ಒಂದು ವಿಡಿಯೋ ಬರುತ್ತೆ ಮೇಲೆ. ನೋಡ್ತಾ ಇದ್ರಲ್ಲ, ಬಸ್ ಹೆವಿ ಸ್ಪೀಡಲ್ಲಿ ಹೋಗ್ಬೋದು. ಇನ್ನೇ ತಡ, ಬನ್ನಿ, ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೇ ಬಿಡೋದ. ಓಕೆ ಗೆಳೆಯರೆ, ಯಾರಿಗೂ ಗೊತ್ತಾಗಿಲ್ಲ ಅನಿಸುತ್ತೆ. ಇದು BMTC bus mod. ಈ ಬಸ್ ಮೋಡ್ ಫ್ರಂಟ್ ಲುಕ್ ಈ ರೀತಿ ಇದೆ. ನೋಡ್ತಾ ಇದೆಯಲ್ಲ, ಇದು ಅಶೋಕ ಲೇಲ್ಯಾಂಡ್ ಗಾಡಿ. ಹೆವಿ ಸ್ಪೀಡ್, ಹೆಂಗೆ ಬೇಕಾದರೂ ಕಿತ್ತುತ್ತೆ ಅಶೋಕ ಲೇಲ್ಯಾಂಡ್ ಆದರೆ. ನೋಡ್ತಾ ಇದ್ದೀರಲ್ಲ, ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಮುಂದೆಗಡೆ ಎರಡು ವೈಪರ್ ಇದೆ, ಮತ್ತು ನೇಮ್ ಬೋರ್ಡ್ ಇದೆ. ನೇಮ್ ಬೋರ್ಡಲ್ಲಿ ಏನಿಲ್ಲ. ಸೈಡ್ ಲುಕ್ಕು ಈ ರೀತಿ ಇದೆ. ಇಲ್ಲಿ ಮೇಲ್ಗಡೆ ರೂಟ್ ಅಂತ ಇದೆ. ನೋಡ್ತಾ ಇದ್ದೀರಲ್ಲ, ಸೈಡ್ ಲುಕ್ ಈ ರೀತಿ ಕಾಣುತ್ತೆ. BMTC ಅಂತ ಬರೆದಿದೆ ಅಲ್ಲಿ. ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಲುಕ್ ಈ ರೀತಿ ಇದೆ. ಇಲ್ಲೂ BMTC ಅಂತ ಬರೆದಿದ್ದಾರೆ ಗ್ಲಾಸ್ ಮೇಲೆ. ಇವ್ರ ರೂಟ್ ಬೋರ್ಡ್ ಅಂತ ಇದೆ. ಮತ್ತು ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ ಹಿಂದೆಗಡೆ. ಇಲ್ಲಿ ಬೆಂಗಳೂರು ಸಾರಿಗೆ ಅಂತ ಕೊಟ್ಟಿದ್ದಾರೆ. ಮತ್ತು ಎರಡು ಡೋರ್ ಇದ್ದಾವೆ. ಈ ಡೋರ್ಗಳು ನೋಡ್ತಾ ಇದ್ದೀರಲ್ಲ, ಡೋರ್ ಬಟನ್ ಕ್ಲಿಕ್ ಮಾಡಿದ್ರೆ ಓಪನ್ ಆಗ್ತದೆ. ಅಲ್ಟಿ ಅಂತಲೇ ಹೇಳ್ಬೋದು ಗಾಡಿ ಇದು. ಮತ್ತು ಕ್ಲೋಸ್ ಮಾಡಿದ್ರು ಕ್ಲೋಸ್ ಆಗ್ತವೆ. ಈ ಗಾಡಿಗೆ 3 ಆ್ಯನಿಮೇಷನ್ ಇದೆ ಗೆಳೆಯರೆ. ಇದು ಮಾಮೂಲಿ ಫ್ರಂಟ್ ಲುಕ್ಕಲ್ಲಿ ನೋಡಿ, ಇದು ಎರಡು ಮಿರರ್ ಇದೆ. ಸುತ್ತ ನೋಡ್ತಾ ಇರಲ್ಲ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಇನ್ನು ಡ್ರೈವರ್ ಕೆಳಗೆ ಇಳಿದ್ಬಿಟ್ಟು ಹೋಗಿ ನೋಡೋದೇ ಅಂದರೆ ಇನ್ನೂ ಅಲ್ಟಿ ಅಂತಲೇ ಹೇಳ್ಬೋದು. ಒಳಗಡೆ ಏನೆಲ್ಲ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಕಂಬಿಗಳು ಕೊಟ್ಟು ಹ್ಯಾಂಡ್ಲುಗಳು ಕೊಟ್ಟಿದ್ದಾರೆ, ಇಟ್ಕೊಳ್ಳೋಕೆ ಹ್ಯಾಂಡಲ್ಗಳು ಕೊಟ್ಟಿದ್ದಾರೆ. ಮತ್ತು ಕಂಬಿಗಳಿದ್ದಾವೆ. ಸೀಟ್ಗಳು ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದ್ದಾವೆ ಅಂತ. ರಿಯಲ್ ಗಾಡಿ ಸೀಟ್ ಇದ್ದಂಗೆ ಇದ್ದಾವೆ. ನೋಡ್ತಾ ಇರಲ್ಲ, ಆಪೋಸಿಟ್ಟು ಎಲ್ಲ ಎದುರು ಬದಲು ಕೂತಿದ್ದಾರೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ. ಒಳಗಡೆ ಅಂತೂ ಈ ರೀತಿ ಕಾಣುತ್ತೆ. ಮತ್ತು ಇಲ್ಲೊಬ್ಬರು ಕಂಡಕ್ಟರ್ ನಿಂತಿದ್ದಾರೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದ್ದಾರೆ ಅಂತ. ಮತ್ತು ಇಲ್ಲೂ ಕೂಡ ಒಂದು ಗೇರ್ ಬಾಕ್ಸ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ ಗೇರ್ ಬಾಕ್ಸು. ಮತ್ತು ಅಶೋಕ ಲೇಲ್ಯಾಂಡ್ ಸ್ಟೇರಿಂಗ್ ಕೊಟ್ಟಿದ್ದಾರೆ.
ಒಳಗಡೆಯಿಂದ ಈ ರೀತಿ ಕಾಣುತ್ತೆ ಗಾಡಿ. ಇನ್ನು ಹೊರಗಡೆಯಿಂದ ನೋಡೋದಾದರೆ ನೋಡಿ ಈ ರೀತಿ ಕಾಣುತ್ತೆ. ಇನ್ನು ಮೂರು ಆ್ಯನಿಮೇಷನ್ ಇದ್ದಾವೆ. ಅದು ಮೊದಲನೇದು ಕ್ಲಿಕ್ ಮಾಡಿ ವೈಫರ್ ಕ್ಲಿಕ್ ಮಾಡಿದ್ರೆ ವರ್ಕ್ ಆಗುತ್ತೆ. ನೋಡ್ತಾ ಇರಲ್ಲ ಯಾವ ರೀತಿ ವರ್ಕ್ ಆಗ್ತಿದೆ ಅಂತ ವೈಫರು. ಇನ್ನು ಮೊದಲನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಡೋರ್ ಓಪನ್ ಆಗುತ್ತೆ, ಡ್ರೈವರ್ ಡೋರು. ನೋಡ್ತಾ ಇರಲ್ಲ. ಇನ್ನು ಎರಡನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಮುಂದೆ ಬಾನೆಟ್ ಮತ್ತು ವಿಂಡೋಸ್ ಕೂಡ ಓಪನ್ ಆಗ್ತವೆ. ನೋಡಿ, ಸೈಡ್ ವಿಂಡೋಸು, ಡ್ರೈವರ್ ವಿಂಡೋ ಎಲ್ಲ ಓಪನ್ ಆಗ್ತವೆ. ಮತ್ತು ಇಲ್ಲೊಂದು ಚಿಕ್ಕ ಡ್ರೈವರ್ ಕಾಲ ಹತ್ರ ಇದೆ ನೋಡಿ, ಅದನ್ನು ಕೂಡ ಓಪನ್ ಆಗುತ್ತೆ. ಆಗಲೇ ಅದು ಕೂಡ ರಿಯಲ್ ಗಾಡಿಗಿದ್ದಂಗೆ. ಮತ್ತು ಮೂರನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಹಿಂದೆಗಡೆ ಎಮರ್ಜೆನ್ಸಿ ಡೋರ್ ಓಪನ್ ಆಗುತ್ತೆ. ಇನ್ಯಾವುದೂ ಇಲ್ಲ, ಬೇಕಾದ್ರೆ ತೋರಿಸ್ತೀನಿ ನೋಡ್ಕೊಳ್ಳಿ. ಸುತ್ತ ಎಮರ್ಜೆನ್ಸಿ ಡೋರ್ ಬಿಟ್ಟರೆ ಇನ್ಯಾವುದೂ ಓಪನ್ ಆಗಲ್ಲ ಮೂರನೇ ಆ್ಯನಿಮೇಷನ್ಗೆ. ನೋಡ್ತಾ ಇರಲ್ಲ ಯಾವ ರೀತಿ ಓಪನ್ ಆಗ್ತಾದೆ ಅಂತ ಎಮರ್ಜೆನ್ಸಿ ಡೋರ್ ಅಂದು. ಇನ್ನು ಇಂಟೀರಿಯರ್ ನೋಡಬೇಕಾ ಬನ್ನಿ, ಈ ರೀತಿ ಇದೆ ಇಂಟೀರಿಯರು. ಯಾರು ಬೇಕಾದ್ರೂ ನೋಡ್ಕೊಳ್ಳಿ. ಇಂಟೀರಿಯರ್ ಪ್ಲೇ ಮಾಡೋಕೆ ಒಂಥರ ಮಜಾ ಬರುತ್ತೆ. ಅದರಲ್ಲೂ ಅಶೋಕ ಲೇಲ್ಯಾಂಡ್ ಗಾಡಿ ಅಲ್ವಾ, ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗುತ್ತೆ. ಮತ್ತು ಇನ್ಯಾಕೆ ತಡ, ಬನ್ನಿ ಇದನ್ನ ಹೇಗೆ ಡೌನ್ಲೋಡ್ ಮಾಡೋದಂತ ನೋಡ್ಕೊಂಡು ಬಂದೇ ಬಿಡೋಣ. ಇಲ್ಲಿಗೆ ಈ ಒಂದು ವೀಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಓಪನ್ ಮಾಡ್ಕೊಂಡು ಇವರು video link description box open ಮಾಡ್ಕೊಳ್ಳಿ. ಯಾರೋ ಹಾಕ್ತೀನಿ ನೋಡಿ, ಇದು ನೋಡ್ತಾ ಇರಲ್ಲ ಅವ್ರು. ಮತ್ತು ಕೆಳಗಡೆ ಮೋರ್ ಅಂತ ಇದೆಯಲ್ಲ, ಅದಕ್ಕಿಂತ ಮೊದಲು BMTC bus mod ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆ್ಯರೋ ಹಾಕ್ತೀನಿ ನೋಡಿ ಎಲ್ಲ ಕಡೆನೂ. ಅದ್ರ ಮೇಲೆ ಕ್ಲಿಕ್ ಮಾಡಿ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ ಗೆಳೆಯರೆ, ಓಪನ್ ಆಗಂಟ ವೆಯ್ಟ್ ಮಾಡಿ. ನೆಟ್ವರ್ಕ್ ಇರೋ ಜಾಗದಲ್ಲಿ ಕುಂತ್ಕೊಳ್ಳಿ, ಬೇಗ ಬೇಗ ಓಪನ್ ಆಗೋಗುತ್ತೆ. ವೆಯ್ಟ್ ಮಾಡೋ ಗಂಟ ಕಾಯಬೇಕು, ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ನೋಡ್ತಾ ಇದ್ದೀರಲ್ಲ, ಫುಲ್ ವೈಟ್ ಆಗಿದೆ, ಬಟ್ ನೆಟ್ವರ್ಕ್ ಇಲ್ವೇನೋ, ಅದಕ್ಕೋಸ್ಕರ ನನಗೆ ನೆಟ್ವರ್ಕ್ ಇಲ್ಲ, ಸ್ವಲ್ಪ ವೆಯ್ಟ್ ಮಾಡಿ. ಈಗ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ನೆಟ್ವರ್ಕ್ ಇವಾಗ ಸಿಕ್ತು ಅನಿಸುತ್ತೆ. ಈ ರೀತಿ ಪೇಜ್ ಬರುತ್ತೆ, ಲೋಡ್ ಆಗುತ್ತೆ. ವೆಯ್ಟ್ ಮಾಡಿ, ಲೋಡ್ ಆಗಂಟ ಕೂಡ. ನೆಟ್ವರ್ಕ್ ಇರೋ ಜಾಗದಲ್ಲಿ ಕುತ್ಕೊಂಡ್ರೆ ಬೇಗ ಬೇಗ ಆಗೋಗುತ್ತೆ. ಈಗ ಸ್ವಲ್ಪ ವೆಯ್ಟ್ ಮಾಡಿ ಗೆಳೆಯರೆ. ಅದಾದ ನಂತರ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬನ್ನಿ ಮೇಲಕ್ಕೆ. ಇಲ್ಲಿ ಯಾರು ಕೂಡ ಏನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬರ್ತಿದ್ದಂಗೆ ಇನ್ನು ಇಲ್ಲಿ ಬಟನ್ಸ್ ಅಂತ ಇದೆ, ನೋಡ್ತಾ ಇರೋ ಬಟನ್ಸ್ ಅಂತ ಕೊಟ್ಟು ಲಿಂಕ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಡೌನ್ಲೋಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಸರ್ತಿ. ಇನ್ನೊಂದು ಪೇಜ್ಗೆ ಹೋಗುತ್ತೆ, ವೆಯ್ಟ್ ಮಾಡಿ, ಸ್ವಲ್ಪ ವೆಯ್ಟ್ ಮಾಡಬೇಕು. ಅದಕ್ಕೆ ಗೆಳೆಯರೆ, ನೆಟ್ವರ್ಕ್ ಇರೋ ಜಾಗದಲ್ಲಿ ಕೂತ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅಂತ ಹೇಳೋದು. ಪೇಜ್ ವೈಟ್ ಆಯಿತು ಅಂತ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ವೆಯ್ಟ್ ಮಾಡಿ. ಈಗ ಲೋಡ್ ಆಗುತ್ತೆ ಬೇಗ ಬೇಗನೆ. ಮತ್ತು ಇನ್ನೊಂದು ಪೇಜ್ ಬರುತ್ತೆ ಈ ರೀತಿ, ಇದು ಕೂಡ ಸುತ್ತುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಇಲ್ಲಿಂದ ಮತ್ತೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬನ್ನಿ.
I am not robot ಅಂತ ಇದೆ ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಆ್ಯರೋ ಹಾಕ್ತೀನಿ ನೋಡಿ. ಹಾಗೆಯೇ I am not robot ಅದ್ರ ಮೇಲೆ ಒಂದು ಕ್ಲಿಕ್ ಮಾಡಿ ವೆರಿಫೈ ಮಾಡ್ಕೊಳ್ಳಿ. ರೈಟ್ ಅಂತ ಬಂದಮೇಲೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬನ್ನಿ. ಮತ್ತೆ ಮೇಕೆ ಇಲ್ಲೇ ಇದೆ ನೋಡಿ ಕನ್ಫರ್ಮ್ ಡೌನ್ಲೋಡ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇನ್ನೊಂದು ಪೇಜ್ ಹೋಗುತ್ತೆ, ವೆಯ್ಟ್ ಮಾಡಿ. ಯಾರು ಕೂಡ ಏನು ಕ್ಲಿಕ್ ಮಾಡೋಕೆ ಹೋಗ್ಬಿಡಿ, ನಾನು ಏನೇನು ತೋರಿಸ್ತೀನಿ ಅದನ್ನು ಮಾತ್ರ ಕ್ಲಿಕ್ ಮಾಡಿ. ಸ್ವಲ್ಪ ವೆಯ್ಟ್ ಮಾಡಿ ಗೆಳೆಯರೆ, ಇನ್ನೊಂದು ಪೇಜ್ ಬರೋಗಂಟ ಈ ರೀತಿ ಬರುತ್ತೆ. ಯಾರು ಕೂಡ ಏನು ಮಾಡೋಕೆ ಹೋಗ್ಬೇಡಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಇಲ್ಲ ಅಂದರೆ ಇಲ್ಲಿ ಏನು ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಇಲ್ಲೆಲ್ಲ ನೋಡ್ಕೊಳ್ಳಿ ಬೇಕಾದ್ರೆ, ಇಲ್ಲಿ ಏನು ಡೌನ್ಲೋಡ್ ಲಿಂಕ್ ಕೊಟ್ಟಿಲ್ಲ, ವೆಯ್ಟ್ ಮಾಡಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ನೋಡಿ ಡೀಟೇಲ್ಸ್ ಅಂತ ಬಂತು ನೋಡಿ, ಆಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪೂರ್ತಿ ಡೌನ್ಲೋಡ್ ಆಗಂಟ ವೆಯ್ಟ್ ಮಾಡಿ. ಇದಾದ ನಂತರ ZSR ಅಂತ ಒಂದು ಆ್ಯಪ್ ಇದೆ, ಅದನ್ನು ಓಪನ್ ಮಾಡಬೇಕು. ಇದು ಪೂರ್ತಿ ಆದ ನಂತರ, ಇದು ಪೂರ್ತಿ ಆದ ಗಂಟೆ ಇಲ್ಲೇ ವೆಯ್ಟ್ ಮಾಡಿ. ಕರೆಕ್ಟಾಗಿ 32.5 MB ಇದೆ, ಅದು ಪೂರ್ತಿ ಡೌನ್ಲೋಡ್ ಆಗಬೇಕು. ಸ್ವಲ್ಪ ವೆಯ್ಟ್ ಮಾಡಿ ಗೆಳೆಯರೆ, ಪೂರ್ತಿ ಡೌನ್ಲೋಡ್ ಆಗಂಟ. ಈ ಪೂರ್ತಿ ಡೌನ್ಲೋಡ್ ಆದ ನಂತರ ZSR ಅಂತ ಒಂದು ಆ್ಯಪ್ ಇದೆ, ಅದನ್ನು ಓಪನ್ ಮಾಡಿ. ZSR app open ಮಾಡ್ಕೊಂಡ ನಂತರ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 3 ಲೈನ್ ಇದೆ ನೋಡಿ ಡಾಟ್ ಪಕ್ಕದಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಡೇಟ್ ಅಂತ ಸೆಲೆಕ್ಟ್ ಮಾಡಿ. ಇದು ಲಾಸ್ಟಿಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬನ್ನಿ ಗೆಳೆಯರೆ, ಲಾಸ್ಟಲ್ಲಿ ಇರುತ್ತೆ. ಇಲ್ಲಿದೆ ನೋಡಿ BMTC, ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಎರಡನೇ ಆಪ್ಷನ್ ಎಕ್ಸ್ಟ್ರಾಕ್ಟ್ here, ಅದ್ರ ಮೇಲೆ ಕ್ಲಿಕ್ ಮಾಡಿ. ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ, ಪೂರ್ತಿ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇಲ್ಲಿ ಹುಡುಕ್ಬೇಕು ಗೆಳೆಯರೆ, BMTC bus mod ಬಂದಿರುತ್ತೆ. ಇಲ್ಲೇ ಎಲ್ಲಾದರೂ ಅಂತ ಫೋಲ್ಡ್ರ್ ಕ್ರಿಯೇಟ್ ಆಗಿರುತ್ತೆ, ಹುಡುಕೊಂಡು ಬನ್ನಿ. ಯಾರು ಕೂಡ ಏನು ಮಾಡೋಕೆ ಹೋಗ್ಬೇಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಇಲ್ಲಿ ಪೂರ್ತಿ ಹುಡುಕೋದ್ರೆ ಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಎಲ್ಲಾದರೂ ಅಂತ ಇಲ್ಲಿದೆ ನೋಡಿ BMTC. ಈ BS4 ಅಥವಾ BS3 ನಿಮ್ಗೆ ಈ ರೀತಿ ಬರ್ತವೆ. ನಾನು BS4 ಮೇಲೆ ತೊಗೊಳ್ತೀನಿ, ನೀವು ಯಾವುದನ್ನಾದರೂ ತಗೊಳ್ಳಿ, ಎರಡು ಆಪ್ಷನ್ ಇದೆ. ನಾನು BS4ನೇ ತೊಗೊಳ್ತಾಯಿದ್ದೀನಿ. ಆರೋ ಹಾಕ್ತಾಯಿದ್ದೀನಿ ನೋಡಿ, ನಿಮ್ಮ ಇಷ್ಟ ಬಂದು ತಗೊಳ್ಳಿ. ಈ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿಟ್ಕೊಂಡು ಎರಡನೇ ಇಲ್ಲಿ ಕಟ್ ಅಂತ ಇದೆ ನೋಡಿ, ಐದನೇ ಆಪ್ಷನ್, ಅದನ್ನು ತಗೊಳ್ಳಿ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಸ್ಟೋರೇಜಿಗೆ ಬನ್ನಿ, BUSSID bussid ಅಂತ ಇದೆ ನೋಡಿ, ಹುಡುಕಿ ಅದಕ್ಕೆ ಬನ್ನಿ. MODS modes ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ ಗೆಳೆಯರೆ, ಕೆಳಗಡೆ ರೆಡ್ ಐಕಾನ್ ಥರ ಇದೆ ನೋಡಿ, ಇಷ್ಟೇ ಈ ಗೆಳೆಯರೆ, ಇನ್ನೇನಿಲ್ಲ. ಈ ಮೂಡ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಮತ್ತೆ ಮತ್ತೆ ಇನ್ನೊಂದ್ಸಲ ಯೂಟ್ಯೂಬ್ ಓಪನ್ ಮಾಡಿ, ಈ ರೀತಿ ಬರುತ್ತೆ. ಇಲ್ಲಿ ಮೋರ್ ಮೇಲೆ ಕ್ಲಿಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿಕೊಂಡು ಇಲ್ಲಿ ಮೂರನೇ ಆಪ್ಷನ್ನು ಲಿಂಕ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ವೇರಿದು, ಅದನ್ನು ಕ್ಲಿಕ್ ಮಾಡಿ. ಪೇಜ್ ಓಪನ್ ಆಗುತ್ತೆ, ವೆಯ್ಟ್ ಮಾಡಿ. ಶೇರ್ ಮೋಡ್ಸಲ್ಲಿ ಕೊಟ್ಟಿದ್ದಾರೆ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕೊಡಿ. ಅದಾದ ನಂತರ 6 ಸೆಕೆಂಡ್ಸ್ ವೆಯ್ಟ್ ಮಾಡಬೇಕು ಗೆಳೆಯರೆ. ಅದಾದ ನಂತರ ಡೌನ್ಲೋಡ್ ಲಿಂಕ್ is ready ಅಂತ ಕೊಡ್ತಾರೆ, ವೆಯ್ಟ್ ಮಾಡಿ. ಮತ್ತು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕೊಡಿ ನೋಡಿ, ಸಾರಿ ಗೆಳೆಯರೆ, ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕೊಡಿ. ಈಗ ಮೇಲೆ ವೆಯ್ಟ್ ಮಾಡಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಅದ್ರ ಮೇಲೆ ಕೊಟ್ಟ ತಕ್ಷಣ ನೋಡ್ತಾ ಇರಲ್ಲ. ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Take care, tata, bye bye.